ಹತ್ತು ತಂಡಗಳು ಅಂದರೆ ಸುಮಾರು ಒಂದು ಮೂವತ್ತು ಗ್ರಾಮಗಳಿಂದ ವಾಲಿಬಾಲ್ ಆಟಗಾರರು ಬಂದು ಭಾಗವಹಿಸೋರಿದ್ದಾರೆ. ಒಂದು ಇದರ ಮುಖ್ಯವಾದಂಥ ಉದ್ದೇಶ ಗ್ರಾಮೀಣ ಚೈತನ್ಯವನ್ನು ಪುನರುಜ್ಜೀವನಗೊಳಿಸೋದು ಅನ್ನುವಂಥದ್ದು. ಅಂದರೆ ಈ ರೀತಿಯ ಆಟದಲ್ಲಿ ಗ್ರಾಮೀಣ ಯುವಕರು ತೊಡಗೋದ್ರಿಂದ ಅವರು ಕೆಲವೊಂದು ದುಶ್ಚಟಗಳಿಂದಲೂ ಕೂಡ ಮುಕ್ತರಾಗಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು. ಈ ಒಂದು ಕ್ರೀಡಾಕೂಟ ಎರಡು ಸಾವಿರ ನಾಲ್ಕರಿಂದ ಇದು ಪ್ರಾರಂಭ ಆಗಿದೆ. ಕಳೆದ ವರ್ಷ ಸುಮಾರು ಇಪ್ಪತ್ತೈದು ಸಾವಿರ ಹಳ್ಳಿಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿರೋದು. ಸುಮಾರು ಅರವತ್ತು ಸಾವಿರ ಜನ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಆಟವನ್ನು ಆಡಿರುವಂಥದ್ದು. ಇನ್ನು ಇವು ವೀಕ್ಷಕರನ್ನು ನಾವು ಗಣನೆಗೆ ತೆಗೆದುಕೊಳ್ಳೋಕೆ ಆಗೋದಿಲ್ಲ, ಅಷ್ಟು ಜನ ಇದರಲ್ಲಿ ವೀಕ್ಷಕರಿರುವಂಥದ್ದು. ಹಾಗಾಗಿ ಯಾವುದೋ ರೂಪದಲ್ಲಿ ಈ ಒಂದು ಭಾರತೀಯ ಗ್ರಾಮೀಣ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿ ಇದನ್ನು ಪುನಶ್ಚೇತನಗೊಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಇದು ಮಾಡಿರುವಂಥದ್ದು ಮುಖ್ಯವಾದಂಥ ಕಾರ್ಯಕ್ರಮ ಇದೆ. ಇದರ ಅಂಗವಾಗಿ ನಾವು ಮನಗುಳಿಯಲ್ಲಿ ಇದೇ ದಿನಾಂಕ ಇಪ್ಪತ್ತೆರಡರಂದು ನಾವು ಜೋಡೆತ್ತಿನ ಕೃಷಿಕರ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಸುಮಾರು ಒಂದು ನೂರಕ್ಕಿಂತ ಹೆಚ್ಚು ಜೋಡೆತ್ತಿನ ಬಂಡಿಗಳ ಒಂದು ವಿಶೇಷವಾದಂಥ ಭವ್ಯ ಮೆರವಣಿಗೆ ಆ ದಿವಸ ಇರುತ್ತೆ. ಗ್ರಾಮಗಳ ಮೂಲ ಸಂಸ್ಕೃತಿ ಮತ್ತು ಸಂಸ್ಕಾರ ಉಳಿದು ಬೆಳೆದಿರೋದು ಮುಖ್ಯವಾಗಿ ಆ ಜೋಡೆತ್ತಿನ ಕೃಷಿಕರಿಂದನೇ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ನಾಶ ಆಗ್ತಾ ಇದೆ. ಹಾಗಾಗಿ ಈ ಒಂದು ಗ್ರಾಮೋತ್ಸವದ ಅಂಗವಾಗಿ ನಾವು ಆ ಒಂದು ಮೆರವಣಿಗೆ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಈ ಗ್ರಾಮ ಎದರ ಮೇಲೆ ಒಂದು ಚೈತನ್ಯ ನಿಂತಿದೆ ಅಥವಾ ಸಂಸ್ಕೃತಿ ನಿಂತಿದೆ ಅನ್ನುವಂಥದ್ದು ಒಂದು ಸಂದೇಶವನ್ನು ತಿಳಿಸುವಂಥ ಒಂದು ಉದ್ದೇಶವನ್ನು ನಾವು ಒಳಗೊಂಡಿದ್ದೀವಿ. ಇಪ್ಪತ್ತ್ಮೂರನೇ ತಾರೀಕಿಗೆ ಈ ಒಂದು ವಾಲಿಬಾಲ್ ಪಂದ್ಯಾವಳಿ ನಡೀತದೆ. ಅದರ ಜೊತೆಯಲ್ಲಿ ಜೋಡೆತ್ತುಗಳ ಒಂದು ಪ್ರದರ್ಶನವನ್ನು ಕೂಡ ಇಟ್ಕೊಂಡಿರೋದು ಇಪ್ಪತ್ತ್ಮೂರನೇ ತಾರೀಕಿಗೆ. ಅಲ್ಲಿ ಸುಮಾರು ಒಂದು ಮೂವತ್ತು ನಲವತ್ತು ಜೋಡೆತ್ತುಗಳು ಬರ್ತವೆ. ಅಲ್ಲಿ ನಾವು ಪ್ರಥಮ ಬಹುಮಾನ ಹತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಐದು ಸಾವಿರ ರೂಪಾಯಿ ಮತ್ತು ತೃತೀಯ ಬಹುಮಾನ ಮೂರು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ. ಇದರೊಂದಿಗೆ ಒಂದು ಐದು ಜನಕ್ಕೆ ಒಂದು ಸಮಾಧಾನಕರ ಬಹುಮಾನ ಒಂದು ಸಾವಿರ ರೂಪಾಯಿದಂತೆ ಕೊಡುವಂಥ ಒಂದು ವಿಚಾರ ಇದೆ. ಹಾಗಾಗಿ ಇಲ್ಲಿ ಕೃಷಿಕರಿಗೆ ಕೂಡ ಏನಾಗಬೇಕು, ಒಂದು ಪ್ರೋತ್ಸಾಹ ಅವ್ರಿಗೆ ಸಿಗಂಗಾಗಬೇಕು. ಅದ್ರ ಜೊತೆಯಲ್ಲಿ ಗ್ರಾಮೀಣ ಪ್ರತಿಭೆಗಳು ಕೂಡ ಹೊರಗಡೆ ಅವ್ರು ಗುರುತಿಸ್ಕೊಳ್ಳಂಗಾಗಬೇಕು. ಈ ನಿಟ್ಟಿನಲ್ಲಿ ವಿಶೇಷವಾದಂಥ ಇದು ಕ್ರೀಡಾಕೂಟ ಇರುವಂಥದ್ದು. ಹೀಗಾಗಿ ನಮ್ಮ ಜೊತೆಯಲ್ಲಿರುವಂಥ ಈಶಾ ಸ್ವಯಂ ಸೇವಕರಾದಂಥ ಮುತ್ತು ಸರ್ಶೆಟ್ಟಿಯವರು ವಾಲಿಬಾಲ್ ಪಂದ್ಯಾವಳಿಗಳು ಯಾವ ರೀತಿ ನಡೀತಾವೆ ಅನ್ನುವಂಥದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀಡ್ತಾರೆ.
ಸರ್, ಈಗ ಇಪ್ಪತ್ತ್ಮೂರಕ್ಕೆ ಜೋಡೆತ್ತುಗಳ ಇದನ್ನ ಸಮಾವೇಶ
ಆ ಜೋಡೆತ್ತುಗಳ ಪ್ರದರ್ಶನ,
ಯಾವುದು ಪ್ರಶಸ್ತಿಗಳು ಕೊಡ್ತಾ ಇದ್ದಾರೆ?
ಅದಕ್ಕೆ ಪ್ರಶಸ್ತಿ ಕೊಡ್ತೀವಿ. ಅಂತಂದರೆ ಉತ್ತಮವಾಗಿ ಯಾರು ಸಾಕಾಣಿಕೆ ಮಾಡಿರ್ತಾರೋ ಆ ಪೋಷಕರಿಗೆ ಮೊದಲ ಬಹುಮಾನ ಹತ್ತು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಐದು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಮೂರು ಸಾವಿರ ರೂಪಾಯಿದಂತೆ, ಮತ್ತು ಮೂರು ಸಾವಿರ.
ಹತ್ತು ಸಾವಿರ, ಐದು ಸಾವಿರ, ಮೂರು ಸಾವಿರ.
ಮತ್ತು ಒಂದು ಐದು ಜನಕ್ಕೆ ಏನು ಮಾಡ್ತಾ ಇದ್ದೀವಿ, ಸಮಾಧಾನಕರ ಬಹುಮಾನ ಒಂದು ಸಾವಿರ ರೂಪಾಯಿದಂತೆ ಕೊಡುವಂಥದ್ದು ಇದು.
ಅಂದಾಜು ಎಷ್ಟು ಜೋಡೆತ್ತುಗಳು ಸೇರ್ಬೋದು ಸರ್?
ಅಲ್ಲಿ ಮೋಸ್ಟ್ಲಿ ನಮ್ಮ ಮೂವತ್ತು ನಲ್ವತ್ತು ಜೋಡೆತ್ತುಗಳು ಭಾಗವಹಿಸ್ಬೋದು ಅನ್ನೋಂಥದ್ದು ಈಗ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಸರ್.
ಅದೇ ದಿನನೇ ವಾಲಿಬಾಲ್ ಪಂದ್ಯ ಕೂಡ ಸ್ಟಾರ್ಟ್ ಮಾಡ್ತಾರೆ.
ಹಾಂ, ಅದ್ರ ಜೊತೆಯಲ್ಲಿ ವಾಲಿಬಾಲ್ ಪಂದ್ಯಾವಳಿಗಳು ಕೂಡ ಇರ್ತವೆ.
ಸರ್, ಈಗ ಜೋಡೆತ್ತುಗಳು ಕೇವಲ
ಇಲ್ಲ, ನಾವು ಕೇವಲ ಮನಗುಳಿ ಗ್ರಾಮಕ್ಕೆ ಮಾತ್ರ ಸೀಮಿತಗೊಳ್ತೀವಿ ಸರ್. ಅಲ್ಲಿ ನಾವು ನಮಗೆ ತಿಳಿದ ಪ್ರಕಾರ ಈಗ ಮುನ್ನೂರಿಂದ ನಾಲ್ಕುನೂರು ಜೊತೆ ಎತ್ತುಗಳು ಈಗಾಗಲೇ ಆ ಒಂದು ಗ್ರಾಮದಲ್ಲಿ ಇದ್ದಾವೆ.
ಎಷ್ಟು ಜೊತೆ ಇದಾವೆ
ಮುನ್ನೂರಿಂದ ನಾಲ್ಕುನೂರು ಜೊತೆ ಎತ್ತುಗಳು.
ಸರ್? ಈಗ ಎಷ್ಟು ಹಳ್ಳಿಗಳಲ್ಲಿ ಆಗ್ತದೆ? ಎರಡ್ ಸಾವಿರದ ನಾಲ್ಕರಿಂದ ಈ ಕಾರ್ಯಕ್ರಮ ಮಾಡ್ಕೋತ ಹೊಂಟಿದೆ.
ಹಾಂ ಹಾಂ
ಎಷ್ಟು ಹಳ್ಳಿಗಳು ಇದರಲ್ಲಿ ಭಾಗವಹಿಸ್ತಾರೆ?
ಕಳೆದ ವರ್ಷ ಇಪ್ಪತ್ತೈದು ಸಾವಿರ ಹಳ್ಳಿಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸೋದ್ರಿದೆ.
ಈ ಈಶಾ ಗ್ರಾಮೋತ್ಸವದ ಅಂಗವಾಗಿ ಇಲ್ಲಿ ನಾವು ಮುಖ್ಯವಾಗಿ ವಾಲಿಬಾಲ್ ಆಟವನ್ನು ನಾವು ಇಟ್ಕೊಂಡಿದ್ದೇವೆ. ಈ ಆಟದಲ್ಲಿ ನಾವು ಈ ಬಿಜಾಪುರ ಕ್ಲಸ್ಟರ್ ಅಂತ ಮಾಡ್ಕೊಂಡಿದ್ದೇವೆ. ಬಿಜಾಪುರ ಕ್ಲಸ್ಟರ್ ಲೆವೆಲಲ್ಲಿ ಅಂದರೆ ಎಲ್ಲ ಯಾವುದೇ ಹಳ್ಳಿಗಳಲ್ಲಿ, ಕೇವಲ ಹಳ್ಳಿಗಳು, ಈ ಬಿಜಾಪುರ ಡಿಸ್ಟಿಕ್ನಲ್ಲಿರ್ತಕ್ಕಂಥ ಹಳ್ಳಿಗಳು, ಬಾಗಲಕೋಟೆ ಡಿಸ್ಟಿಕ್ನಲ್ಲಿರ್ತಕ್ಕಂಥ ಹಳ್ಳಿಗಳು ಈ ಆಟದಲ್ಲಿ ಭಾಗಿಯಾಗ್ಬೋದು. ಆಮೇಲೆ ಇದು ಆಟಗಾರರು ಏನಿರ್ತಾರಪ್ಪ ಅಂತಂದರೆ ಪ್ರತಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಮಾತ್ರ ಇರಬೇಕು. ಒಂದು ಗ್ರಾಮ ಪಂಚಾಯತಿಯಿಂದ ಇನ್ನೊಂದು ಗ್ರಾಮ ಪಂಚಾಯತಿಯಲ್ಲಿ ಇರಬಾರ್ದು. ಒಂದು ಗ್ರಾಮ ಪಂಚಾಯತಿ ಮಾತ್ರ ಅವರು ಸೇರಿರಬೇಕು. ಓಕೆ, ಸೊ ಈ ಆಟವನ್ನು ನಾವು ಈಗ ಹೇಳ ಹೇಳಲ್ಪಟ್ಟಾಗ ಇದು ಮನಗೂಳಿಯಲ್ಲಿ ನಾವು ಆಯೋಜಿಸಿದ್ದೇವೆ. ಇದರಲ್ಲಿ ಇವ್ ಇವಾಗಲೇ ನಮಗೆ ಒಂದು ಇಪ್ಪತ್ತು ಅರಷ್ಟು ಟೀಮು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿದ್ದಾವೆ. ಇನ್ನು ನಾವು ಒಂದು ಇಪ್ಪತ್ತೈದರಿಂದ ಒಂದು ಮೂವತ್ತು ಟೀಮ್ ಇದರಲ್ಲಿ ಭಾಗಿಯಾಗಲು ಭಾಗಿಯಾಗ್ತಾರಂತ ನಮ್ಮದೊಂದು ಎಕ್ಸ್ಪೆಕ್ಟೇಷನ್ ಇದೆ. ಅದರಲ್ಲಿ ಈ ವಾಲಿಬಾಲ್ ಜೊತೆ ನಾವು ಇತರೆ ಗೇಮ್ಗಳನ್ನು ನಾವು ಆಯೋಜಿಸಿದ್ದೇವೆ. ಸೊ ಅಂದರೆ ಅಲ್ಲಿ ಸಾಕಷ್ಟು ಜನರು ಅಲ್ಲಿ ಬಂದಿರ್ತಾರೆ. ಎಲ್ಲರೂ ಒಂದು ಆಟದಲ್ಲಿ ಭಾಗಿಯಾಗಬೇಕು, ಎಲ್ಲರೂ ಒಂದು ಆಟದ ಒಂದು ಆನಂದವನ್ನು ಪಡೀಬೇಕಂತ ತಿಳ್ಕೊಂಡು ಅಲ್ಲಿ ಈ ಗೋಣಿ ಚೀಲಲ್ಲಿ ಓಡುವ ಒಂದು ಸ್ಪರ್ಧೆ, ಆಮೇಲೆ ಗಡಿಗೆ ಒಡೆಯುವ ಒಂದು ಸ್ಪರ್ಧೆ, ಆಮೇಲೆ ಲೆಮನ್ ಮತ್ತು ಸ್ಪೂನ್ ಅಂತಕ್ಕಂಥದ್ದು ಒಂದು ಚಿಕ್ಕ ಪುಟ್ಟ ಮತ್ತು ಆ ಗೇಮ್ಗಳನ್ನು ಸಹಿತ ನಾವು ಅಲ್ಲಿ ಆಯೋಜಿಸಿದ್ದೇವೆ.
ಅದು
ಯಾರಾದರೂ ಬಂದರೂ ಸಹಿತ ಎಲ್ಲರಿಗೂ ಒಂದೊಂದು ಆಡಲಿಕ್ಕೆ ಏನಾದರೂ ಒಂದು ಅಲ್ಲಿ ಒಂದು ವ್ಯವಸ್ಥೆ ಮಾಡಲಾಗಿದೆ.
ಸ್ಥಳದಲ್ಲೇ ಬಹುಮಾನ.
ಸ್ಥಳ ಮತ್ತು ಅದಕ್ಕೆ ಸ್ಥಳದಲ್ಲಿಯೇ ಬಹುಮಾನ ನಾವು ಕೊಡ್ತೇವೆ. ಆಮೇಲೆ ಈ ವಾಲಿಬಾಲ್ ಮುಖ್ಯವಾಗಿ ಇದಕ್ಕೆ ಬಹುಮಾನ, ಪ್ರಥಮ ಬಹುಮಾನ ಅಂದರೆ ಈ ನಮ್ಮ ಬಿಜಾಪುರ ಲೆವೆಲಲ್ಲಿ ಗೆದ್ದವರಿಗೆ ಒಂಬತ್ತು ಸಾವಿರ ರೂಪಾಯಿ ಬಹುಮಾನ ಇರುವುದು. Second prize six thousand, third prize ಮೂರು ಸಾವಿರ, ನಾಲ್ಕನೇ ಪ್ರೈಸ್ ಎರಡು ಸಾವಿರ. ಈ ಥರ ನಾವು ಏನಪ್ಪ ಅಂತಂದ್ರೆ ಬಹುಮಾನವನ್ನು ಕೊಡಲಾಗಿದೆ. ಆಮೇಲೆ ಇಲ್ಲಿ ಗೆದ್ದವರು ಮುಂದೆ ಅಂದರೆ ಡಿವಿಷನ್ ಲೆವೆಲ್ ಅಂತೇವಿ, ಅದು ಒಂಥರ ಸ್ಟೇಟ್ ಲೆವೆಲು ಅನ್ಬೋದು. ಚಿಕ್ಕಬಳ್ಳಾಪುರ ಈಗೇನು ಅಲ್ಲಿ ಈಶಾ ಫೌಂಡೇಶನ್ದು ಒಂದು ಆದಿಯೋಗಿ ಮೂರ್ತಿಯನ್ನೇನು ಮಾಡಿದಾರಲ್ಲ, ಅದರ ಮುಂದೆ ಈ ಡಿವಿಷನ್ ಲೆವೆಲ್ ಇಲ್ಲಿ ಗೆದ್ದವರು ಎರಡು ಟೀಮು ಅಲ್ಲಿ ಕರ್ನಾಟಕ ಲೆವೆಲ್ ಅದು ಡಿವಿಷನ್ ಲೆವೆಲಲ್ಲಿ ಹೋಗ್ತಾರೆ. ಅಲ್ಲಿ ಗೆದ್ದವರು ಮುಂದೆ ಕೊಯಮತ್ತೂರಲ್ಲಿ ಸದ್ಗುರು ಅವರ ಎದುರುಗಡೆನೆ ಅದು ಆದಿಯೋಗಿ ಏನಿದೆಯಲ್ಲ ಕೊಯಮತ್ತೂರಲ್ಲಿ ಅಲ್ಲಿ ಆಡ್ತಾರೆ. ಈ ಡಿವಿಷನ್ ಲೆವೆಲ್ ಗೆದ್ದವರಿಗೆ ಹನ್ನೆರಡು ಸಾವಿರ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿ ಮತ್ತು ಆರು ಸಾವಿರ ಥರ ಈ ಥರ ಒಂದು ಬಹುಮಾನ ಇರುವುದು. ಮತ್ತು ಪೂರಾ ಸ್ಟೇಟ್ ಲೆವೆಲ್ ಅಂದರೆ ನ್ಯಾಷನಲ್ ಲೆವೆಲ್ ಕೊಯಮತ್ತೂರಲ್ಲಿ ಏನು ಗೆದ್ದಿತಾರಲ್ಲ ಎಲ್ಲರೂ ಗೆದ್ದವ್ರಿಗೆ ಮೊದಲನೇ ಬಹುಮಾನ ಐದು ಲಕ್ಷ ಇರ್ಬೋದು.
ಆಮೇಲೆ ಇದು ಈ ಪಂದ್ಯಾವಳಿ ಆಲ್ರೆಡಿ ನಮ್ಮ ಗೌರ್ಮೆಂಟಿಂದ ಒಂದು ರೆಕಗ್ನೇಷನ್ನು ಆಗಿದೆ. ಸೊ ಇದರಲ್ಲಿ ಯಾರಾದರೂ ಗೆದ್ದರೆ ಸ್ವಲ್ಪ ಅಲ್ಲಿ ಇಲ್ಲಿ ಯಾವುದಾದ್ರೂ ಒಂದು ಜಾಬ್ನಲ್ಲಿ ಕೂಡ ತಮಗೆ ಏನೋ ಪಾರ್ಟಿಸಿಪೆಂಟ್ಸ್ಗೆ ಸ್ವಲ್ಪ ಕನ್ಸ್ ಕನ್ಸಿಡ್ರೇಷನ್ ಸಿಗುತ್ತೆ.
ಸೇರೋ ನಿರೀಕ್ಷೆ ರೀ.
ಇಲ್ಲಿ ರೀ ಇಲ್ಲಿ ನಮ್ಮ ಮನಗೂಳಿಯಲ್ಲಿ ನಮಗೊಂದು ಹದಿನೈದು ಸಾವಿರದಿಂದ ಯಾ ಒಂದು ಇಪ್ಪತ್ತು ಸಾವಿರ ತನಕ ಜನ ಸೇರ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ.
ಇವೆಲ್ಲ ಕ್ರೀಡಾಕೂಟ ನಡೆಯೋ ಸ್ಥಳ ಹೇಳಿ ಸರ್.
ಮನಗೂಳಿ ಇದು B S Patil college, B S Patil college ಮನಗೂಳಿಯಲ್ಲಿ, ಬಿಜಾಪುರ ಜಿಲ್ಲೆಯಲ್ಲೇ.
ಇದು
ಇದರಲ್ಲಿ ಏನೂ ಜಾಯ್ನಿಂಗ್ ಫೀಸ್ ಇಲ್ಲ, ಯಾರಾದರೂ ಬಂದು ಸುಮ್ಮನೆ ಪಾರ್ಟಿಸಿಪೇಟ್ ಮಾಡೋದು. ಹಾಂ, ಆಮೇಲೆ ಇದು ಪಾರ್ಟಿಸಿಪೇಟ್ ಮಾಡೋಕ್ಕಿಂತ ಮುಂಚೆ ಫೋನ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ ಮಾಡಿ ಅಲ್ಲಿ ನಿಮ್ಮದು ವೆರಿಫಿಕೇಷನ್ ಅದೆಲ್ಲ ಮಾಡ್ತಾರೆ. ನಿಮ್ಮದು ಆಧಾರ್ ಕಾರ್ಡ್ ಅದು ಯಾರಾದರೂ ಪಾರ್ಟಿಸಿಪೆಂಟ್ಸದ್ದು ಕರೆಕ್ಟಾಗಿ ಒಂದಿಷ್ಟು ಅದಕ್ಕೆ ಇರ್ತಕ್ಕಂಥ ಒಂದಿಷ್ಟು ವಯೋಮಿತಿಗಳಿದ್ದಾವೆ, ಅದನ್ನೆಲ್ಲರೂ ಅವ್ರು ಫಾಲೋ ಮಾಡಬೇಕು.
ಬೇರೆ ಜಿಲ್ಲೆಯಿಂದ ಬಂದವ್ರಿಗೆ ಏನಾದರೂ ಊಟ ವಸತಿ ವ್ಯವಸ್ಥೆ ಏನಾದರೂ ಮಾಡ್ತೀರಾ?
ಇಲ್ಲಿ ಊಟ ವ್ಯವಸ್ಥೆ ಇರೋದು, ವಸತಿ ಏನು ಇರಲ್ಲ, ಅವರು ತಮ್ಮನ್ನು ತಾವೇ ಮಾಡ್ಕೋಬೇಕು.
ಎಲ್ಲ ಜಾಸ್ತಿ ಟೀಮ್ಗಳು ಬಂದರೆ ಏನು ಹೊನಲು ಬೆಳಕಿನ ಆಟ ಆಡಿಸ್ತೀರೋ ಏನು?
ಇದು ಎರಡು ದಿನದಿದೆ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ನಮ್ಮ ಒಂದು ವಿಚಾರದ ಪ್ರಕಾರ ಅದು ಎರಡು ದಿನದಲ್ಲಿ ಎಷ್ಟೇ ಟೀಮ್ಗಳು ಬಂದ್ರೂ ನಾವು ಮುಗಿಸ್ತೇವೆ ಎರಡು ದಿನ.
ಓಕೆ.